ಇವತ್ತು ಪ್ಯಾನಿಕ್ ಅಟ್ಯಾಕ್. ಸೊ ಯೂಶಲಿ ಈ ವರ್ಡ್ನ ನಾವು ಹೇಗೆ ಯೂಸ್ ಮಾಡ್ತಾ ಇದ್ವಿ ಅಂದರೆ, ಏ ಪ್ಯಾನಿಕ್ ಆಗಬೇಡ, ಒಂದು ನಿಮಿಷ ವೇಟ್, ನಾನಿದ್ದೀನಿ ನಾನಿದ್ದೀನಿ ಅಂತ. ಹಾಗಾದರೆ ಪ್ಯಾನಿಕ್ ಅಟ್ಯಾಕ್ಸ್ ಅಂದರೆ ಏನು? ಸೊ ಯೂಶಲಿ ಏನು ಆಗತ್ತೆ, ಇದರ ಸಿಮ್ಟಮ್ಸ್ ಹೇಗಿರುತ್ತೆ, ಅದನ್ನು ಹೇಗೆ ತಡೆಗಟ್ಬೋದು, ಅಥವಾ ಒಂದಿಷ್ಟು ಜನರಲ್ ಟಿಪ್ಸ್ನ ನೋಡೋಣ. ಪ್ಯಾನಿಕ್ ಅಟ್ಯಾಕ್ ಯೂಶಲಿ ಹೇಗಾಗುತ್ತೆ ಅಂದರೆ, ನಮಗೆ ಹಿಂದಿನ ಸ್ವಲ್ಪ ಇನ್ಫಾರ್ಮೇಷನ್ನು, ಸೇ ನನಗೆ ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಇದೆ ಅಂತ ಇರ್ಬೋದು, ಅಥವಾ ಯಾವುದೋ ಒಂದು ಕೆಲಸನ ನಾನು ಮಾಡ್ಬೇಕಾದ್ರೆ ತುಂಬ ಯೋಚನೆ ಮಾಡ್ತೀನಿ. ಅಂದರೆ ನನ್ನ ಹಿಂದೆ ಆಗಿರುವಂತಹ ಘಟನೆಗಳು ಇದಕ್ಕೆ ಪರಿಣಾಮ ಬೀರ್ಬೋದು, ಅಥವಾ ಒಂದಿಷ್ಟು ಹೊರಗಡೆ ಇನ್ಫಾರ್ಮೇಷನ್ ಅಂತ ನಾವು ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್, ಯಾವುದೋ ವ್ಯಕ್ತಿಗೆ ನೀರಲ್ಲಿ ಭಯ ಅಂತ ಅನ್ಸಿದ್ರೆ, ನೀರು ನೋಡಿದ್ರೇ ಭಯ ಅಂತ ಅನ್ಸಿದ್ರೆ ಏನಕ್ಕೆ ಅಂದರೆ ಹಿಂದೇನೋ ಘಟನೆ ನಡೆದಿರ್ಬೋದು, ಇಲ್ಲ ಒಂದಿಷ್ಟು ಇನ್ಫಾರ್ಮೇಷನ್ನು ಆ ನೀರಿನ ಬಗ್ಗೆ ಓದಿರ್ತಾರೆ, ಕೇಳಿರ್ತಾರೆ, ಅಥವಾ ಯಾವುದೋ ಒಂದು ಘಟನೆ ಬಗ್ಗೆ ಕೇಳಿರ್ತಾರೆ, ಅದರಿಂದ ಭಯ ಬರುತ್ತೆ. ಇವತ್ತು ಈ ಪ್ಯಾನಿಕ್ ಅಟ್ಯಾಕ್ಸ್ ಎಷ್ಟು ಜನರಲ್ ಆಗಿದೆ ಅಂತಂದರೆ, ಕೆಲವೊಂದು ಮಾಡ್ತಾ ಇರೋ ಒಂದು ಸಣ್ಣ ಸಣ್ಣ ಟಾಸ್ಕ್ ಇರ್ಬೋದು, ಅಥವಾ ನಾಳೆ ಪ್ರೆಸೆಂಟೇಷನ್ ಕೊಡ್ತಾ ಇದ್ದೀನಿ, ಅಥವಾ ಒಂದು 10 ಜನದ ಎದುರುಗಡೆ ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ ಇವತ್ತಿಂದ ಭಯ ಶುರುವಾಗುತ್ತೆ, ಅಥವಾ ನಾನು ಫ್ಲೈಟಲ್ಲಿ ಹೋಗಬೇಕು ನಾಳೆ ಅಂತಂದ್ರೆ ಇವತ್ತಿಂದ ಭಯ ಶುರುವಾಗ್ಬೋದು, ಅಥವಾ ಎಲ್ಲೋ ಹಿಲ್ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಇವತ್ತಿಂದ ಭಯ ಶುರುವಾಗ್ಬೋದು. ಈ ಆತಂಕ ಹೇಗಾಗುತ್ತೆ ಅಂದರೆ, ನೆಕ್ಸ್ಟು ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿಕೊಂಡು ಆ ಪರ್ಟಿಕ್ಯುಲರ್ ಟೈಮ್ನ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದರಲ್ಲಿ ಸಿಮ್ಟಮ್ಸ್ ಏನೇನಾಗುತ್ತೆ ಅಂದರೆ, ಗಂಟ್ಲು ಒಣಗೋ ಹಂಗಾಗತ್ತೆ, ಇಲ್ಲ ಕೈಯಲ್ಲಿ ತುಂಬ ಬೆವರು ಬರೋ ಹಾಗೆ ಬೆವರ್ತಾ ಇರುತ್ತೆ ಇನ್ಫ್ಯಾಕ್ಟು, ಆಮೇಲೆ ಭಯ ಭಯ ಅಂತ ಅನಿಸುತ್ತೆ, ಕರೆಂಟಲ್ಲಿ ಅವರು ಇರೋ ಸಿಚುಯೇಷನ್ನ ಅವೇರ್ನೆಸ್ ಹೊಟ್ಟೋಗುತ್ತೆ. ಸೊ ಆಮೇಲೆ ಇದರಲ್ಲಿ ನಾವು ಸೈಕಾಲಜಿಲಿ fight mode and flight mode ಅಂತ ಹೇಳ್ತೀವಿ. ತುಂಬ ಜನ ಪ್ಯಾನಿಕ್ ಅಟ್ಯಾಕ್ ಆದಾಗ ಅಥವಾ ಅದನ್ನು ಭೇದಿಸೋಕ್ಕೆ ಆಗದೆ ಏನು ಮಾಡ್ತಾರೆ ಅಂತಂದರೆ ಫ್ಲೈಟ್ ಮೋಡ್ನ ತಗೋತಾರೆ ಇನ್ಸ್ಟೆಡ್ ಆಫ್ ಫೈಟ್ ಮೋಡ್. ಸರಿ, ಹಾಗಾದರೆ ಈ ಪ್ಯಾನಿಕ್ ಅಟ್ಯಾಕ್ಸ್ನ ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ನೋಡಿದ್ರೆ, ಅಗೇನ್ ಫಸ್ಟು ಅನಾಲಿಸಿಸ್ ಬೇಕಾಗತ್ತೆ. ಇವಾಗ ಯಾವುದೋ ಹಿಂದೆ ಆಗಿರೋ ಘಟನೆಗಳು ಹೇಗಾಗಿರ್ಬೋದು. ಇವಾಗ ನೀರು ಕಂಡ್ರೆ ಭಯ, ಈ ಎಕ್ಸಾಂಪಲ್ನ ತಗೊಂಡ್ರೆ ನೀರು ಕಂಡ್ರೆ ಭಯ. ಸೊ ಅಲ್ಲಿ ಯಾವುದೋ ಘಟನೆಯಲ್ಲಿ ಮೇ ಬಿ ಮುಳುಗ್ತಾ ಇರೋ ಹಾಗೆ ಅಥವಾ ಏನೋ ಒಂದು ಮಾಡಿ ಆ ಭಯ ಬಂದಿರುತ್ತೆ. ಆ ಭಯ ಬಂದಾಗ ಇದರಲ್ಲಿ ಯಾಕೆ ಹಂಗೆ ಆಯಿತು ಅನ್ನೋದನ್ನು ಅನಲೈಸ್ ಮಾಡ್ಕೋಬೇಕು. ಬಹಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ, ಹಿಂದಿನ ಘಟನೆಗಳು ಏನು ನಡೆದಿರುತ್ತಲ್ಲ ಅದ್ರ ಬಗ್ಗೆ ಯೋಚನೆನೂ ಕೂಡ ಮಾಡಲ್ಲ, ಆ ಭಯ ಹೋಗಿ ಹಾಗೆ ಕುಳಿತು ಬಿಟ್ಟಿರುತ್ತೆ. ಇಲ್ಲಿ ನೀರಲ್ಲಿ ಮುಳುಗಿದ್ದು ಕಾರಣ ಏನಿರ್ಬೋದು, ಮೇ ಬಿ ಆ ಎಕ್ಸ್ಪರ್ಟೀಸ್ ಇಲ್ಲದೆ ಇರ್ಬೋದು, ಅಥವಾ ಆ ಏಜಲ್ಲಿ ಏನೋ ಒಂದು ಇನ್ಸ್ಟ್ರಕ್ಷನ್ ಸರಿ ಇಲ್ಲದೆ ಇರ್ಬೋದು, ಮಾಡ್ತಾ ಇರೋ ವಿಧಾನ ಸರಿ ಇಲ್ಲದೆ ಇರ್ಬೋದು, ಹೀಗೆ ಹಲವಾರು ರೀಸನ್ಗಳು ಇರುತ್ತೆ. ಆಮೇಲೆ ಅದರಿಂದ ಭಯ ಹೋಗೋದಕ್ಕೆ ನೆಕ್ಸ್ಟು ನಾನು ಏನೇನು ಪ್ರಿಕಾಷನರಿ ಅಥವಾ ಏನೇನು ಸ್ಟೆಪ್ಸ್ನ ನಾನು ತಗೋಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಈ ತರಹದ ಅನಾಲಿಸಿಸ್ ಮಾಡೋ ಮುಖಾಂತರ ಆಮೇಲೆ ನಿಮಗೆ ಕೆಲವೊಂದಿಷ್ಟು ಕಂಟ್ರೋಲ್ ಆಗದೇ ಇರೋ ಹಾಗೆ ಆಗುತ್ತೆ. ಈಗ ಕೆಲವು ಸಲ ಏನು ಅಂದರೆ, ಇವಾಗ ಭಯ ಭಯ ಅಂತ ಇದ್ದಾಗ ನಮಗೆ ಎದೆ ಬಡಿತ ಜಾಸ್ತಿ ಆಗೋದು, ಇದು ಕೆಲವೊಂದು ಕ್ಲಿನಿಕಲ್ ಸಿಂಪ್ಟಮ್ಸ್. ಸೊ ಈ ತರಹದ ಸಿಂಪ್ಟಮ್ಸ್ಗಳು ನಿಮಗೆ ಕಾಣ್ತಾ ಇದೆ ಅಥವಾ ನನಗೆ ಇದನ್ನು ಮ್ಯಾನೇಜ್ ಮಾಡೋಕ್ಕೆ ಆಗ್ತಾನೇ ಇಲ್ಲ ಅಂತ ಇದ್ದಾಗ ಹತ್ತಿರ ಇರೋ ನೀವು ಸೈಕಾಲಜಿಸ್ಟ್ನ ಕನೆಕ್ಟ್ ಮಾಡಿದ್ರೆ ನಿಮಗೆ ಅವರು ಹೆಲ್ಪ್ ಮಾಡ್ತಾರೆ. ಹಾಗಾದರೆ ಅವ್ರು ಹೇಗೆ ಹೆಲ್ಪ್ ಮಾಡ್ತಾರೆ? ಅಗೇನ್ ನಾನು ನಿಮ್ಗೆ ಹೇಳ್ದಂಗೆ ಪ್ಯಾನಿಕ್ ಅಟ್ಯಾಕ್ಸಲ್ಲಿ ಬಹಳ ಬಹಳ ತರಹದ ಇದೆ. ಅದು ವೆರಿ ಅಂದರೆ ನಿಮಗೊಂದು ಸಣ್ಣ ವಿಚಾರ ಅಂತಲೇ ಅನ್ಸ್ಬೋದು. ಅಂದರೆ ಪ್ರೆಸೆಂಟೇಷನ್ ಕೊಡುವಂಥ ವಿಚಾರ ಇರ್ಬೋದು, ಅಥವಾ ಹಿಲ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅನ್ನೋ ವಿಚಾರ ಇರ್ಬೋದು. ಅದನ್ನು ಸೈಕಾಲಜಿಸ್ಟ್ ಹತ್ರ ನಾವು ಇನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದಾಗ ಅವರು ನಿಮಗೆ ಅದರಿಂದ ಹೊರಗೆ ಬರೋದು ಹೇಗೆ ಅಂತ ಹೇಳಿ ಅದನ್ನು ಹೇಳ್ತಾರೆ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾನಸಿಕ ಆರೋಗ್ಯದ ಬಗ್ಗೆ ವಿಚಾರಗಳನ್ನು ತಿಳಿಸ್ಕೊಳ್ಳೋಣ. ನಮಸ್ಕಾರ.